ಇನ್ ಕೈಲಿ ಏನು ಹಿಡ್ಕೊಂಡಿದ್ದೀರಾ?
ಇದು ನೋಡಿ, ಎಲೆದು, ಈ ಬಸರಿ ಮರದ ಎಲೆದು.
ಹಾಂ. ಬಸರಿ ಮರದ್ದು.
ಎಲೆದು ಸ್ಕೆಲಿಟನ್ ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ.
ಪಾರದರ್ಶಕವಾಗಿದೆ ಇದು.
ಅಂದ್ರೆ ಅದೆಲ್ಲ ಮಳೆಗೆ ಒದ್ದೆ ಆಗಿ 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 ಈಗೆಲ್ಲ ಈ ಥರದ್ದು ಇನ್ವಿಟೇಷನ್ ಮಾಡಕ್ ಶುರು ಮಾಡಿದ್ದಾರೆ ಈ ಥರ. ನೀವು ಅರಳಿ ಎಲೆನ ಇದೇ ಥರ ನೆನೆಸಿ ನೀರಲ್ಲಿ ಶುಭಾಶಯ ಕಾರ್ಡ್ಗಳು, ಮದುವೆ ಕಾರ್ಡ್ಗಳು ಎಲ್ಲ ಮಾಡ್ತಾರೆ. ಇದು ನೋಡಿ, ಇದು ನ್ಯಾಚುರಲ್ ಆಗಿ ಪಾಪ ಇಲ್ಲಿ ನಮ್ಮ ಗದ್ದೆ ಹತ್ರ ಅದಾಗೆ ಬಿದ್ದು ಬಿದ್ದು ನೀರು ಬಿದ್ದು ಬಿದ್ದು ಈ ಥರ ಆಗಿದೆ ಸ್ಕೆಲಿಟನ್ ಥರ ಎಲೆದು.
Skeleton ತರ. ಸೊ ಇದರಿಂದ ನಾವು ಒಂದಿಷ್ಟು ಡಿಸೈನ್ಗಳು ಮಾಡ್ಬೋದು.
ಎಷ್ಟು ಅದ್ಭುತವಾಗಿದೆ ಮಾಡ್ಬೋದು ಮಾಡ್ಬೋದು. ಇದಕ್ಕೆಲ್ಲ ಪೇಂಟ್ ನೀವು ಟಚ್ ವುಡ್ ಇದನ್ನ ಇದ್ರೊಳಗೆ ಅದ್ದೆ ಹಿಂಗಿಟ್ರೆ ಹಿಂಗೆ ಇರುತ್ತೆ. ಎಷ್ಟು ವರ್ಷ ಆದ್ರೂ ಇದನ್ನ ಹಾಳಾಗಲ್ಲ, ಕೊಳತೋಗುತ್ತೆ.
ಅಂದ್ರೆ ನಮ್ಮ ಪರಿಸರದಲ್ಲಿ ಸಿಗೋದು ಎಲ್ಲದನ್ನೂ ಅಷ್ಟೇ ಏನಾರು ಒಂದು ಮಾಡ್ಬೋದು ಅಂತ.
ನೋಡಿ, ಆ ಎಲೆದ ಅಂಶ.
ಬಿದ್ರು ನಾವು ಏನಾರು ಒಂದು ಮಾಡ್ಬೋದು.
ಕಲೆ ಅನ್ನೋದು ಮನುಷ್ಯನಿಗಿದ್ದು ಬ್ಯಾಡದಿದ್ದಕ್ಕೆಲ್ಲ ಉಪಯೋಗಿಸ್ತಾರೆ. ಈ ತರ ನೋಡಿ, ಈ ತರದಕ್ಕೆಲ್ಲ ಉಪಯೋಗಿಸಿ ಈ ತರ ಮಾಡ್ಬೋದು. ತುಂಬಾ ಅದ್ಭುತವಾಗಿದೆ.
ನೋಡಿ, ಅದರಿಂದ ಮತ್ತೆ ಪಾರದರ್ಶಕವಾಗಿದೆ, ತುಂಬಾ ಪಾರದರ್ಶಕವಾಗಿದೆ.
ಎಷ್ಟು ಇದು. ಆದ್ರೆ ಒಂದು ಚೂರು ಡ್ಯಾಮೇಜ್ ಆಗದಿದ್ದಂಗೆ ಪ್ರಕೃತಿ ನೋಡಿ ಎಷ್ಟು ಚಂದ ಅದ ಎಲೆ.
ಎಲೆ.
ಆ ಮೇಲ್ಗಡೆ ಮಾತ್ರ ಇದೆಲ್ಲ ಹೋಗಿದೆ, ಸ್ಕೆಲಿಟನ್ ಮಾತ್ರ ಉಳ್ಕೊಂಡಿದೆ ಇದು.